ಏನು ವೈಕುಂಠ ಏಕಾದಶಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತೀತಿ ಏನಿದೆ ಅಂದರೆ ವೈಕುಂಠದ ಬಾಗಿಲು ತೆರೆದಿರ್ತದೆ. ಮಹಾವಿಷ್ಣು ಆ ವೈಕುಂಠದ ಬಾಗಿಲಲ್ಲಿ ಹೋದರೆ ನಮ್ಗೆ ಆಶೀರ್ವಾದ ಮಾಡ್ತಾರೆ, ನಮ್ಮ ಕಷ್ಟಗಳು ನಮ್ಮ ಪಾಪಗಳೆಲ್ಲ ಕಳೀತವೆ ಅಂತ ಹೇಳಿದ್ದಾರೆ. ಬಹುಶಃ ನನ್ನ ಅದೃಷ್ಟನೋ ಏನೋ, ಇವತ್ತು ಕಾಕತಾಳೀಯ ನಂದು ಜನವರಿ 10, 1954 ಹುಟ್ಟಿದ ದಿನ. ಪ್ರತಿ ವರ್ಷದಂತೆ ಇವತ್ತು ಕೂಡ ಅದೇ ರೀತಿ ನಮ್ಮ ಅಭಿಮಾನಿಗಳು, ನಮ್ಮ ಮುಖಂಡರುಗಳು ಎಲ್ಲರೂ ಬಂದು ನನಗೆ ಒಂದು ಅವರ ಆಶೀರ್ವಾದವನ್ನು ಮಾಡಿದ್ದಾರೆ. ಇವತ್ತು ಈ ಮೆಗಾ ಡೈರಿಯಲ್ಲಿ ಬಹುಶಃ ಈಗ ನೋಡಿ ತಾವೇ ನೋಡಿದ್ರಿ, ಇಲ್ಲಿರ್ತಕ್ಕಂಥ ಯಾರು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕಿರಿಯ ಅಧಿಕಾರಿಗಳಿಂದ ಹಿಡಿದು ಹಿರಿಯ ಅಧಿಕಾರಿಗಳವರೆಗೂ ಮತ್ತು ಹುಡುಗರು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಬಹಳ ಪ್ರೀತಿ ವಿಶ್ವಾಸ. ಬಹುಶಃ ನಾನು 5 ವರ್ಷ 6 ವರ್ಷ ಆಯಿತು ಡೈರೆಕ್ಟರಾಗಿ, ನಾನು ಕೋಲಾರ ಹಾಲು ಡೈರೆಕ್ಟರಾಗಿ ಕೆಲಸ ನಿರ್ವಹಿಸೋದು ಬಿಟ್ಟು ಅಂದಿನಿಂದ ಇಂದಿನವರೆಗೂ ಕೂಡ ಈಗ ಅಧಿಕಾರ ಇದ್ದಾಗ ಸಹಜ, ಅಧಿಕಾರ ಇದ್ದಾಗ ಎಲ್ಲರೂ ಕೂಡ ಆ ಡೈರೆಕ್ಟರ್ನ ಇಲ್ಲ ಅಧ್ಯಕ್ಷರನ್ನ ಅವ್ರನ್ನ ಹುಟ್ಟಿದಬ್ಬ ಆಚರಿಸೋದು ಅಥವಾ ಅವ್ರಿಗೆ ಸನ್ಮಾನ ಮಾಡೋದು ಇವೆಲ್ಲ ನಡೀತದೆ. ಆದರೆ ನನ್ನ ಹತ್ರ ಅಧಿಕಾರ ಇಲ್ಲ. ಅಧಿಕಾರ ಇಲ್ಲದೇ ಇದ್ರೂ ಕೂಡ ಈ ಹುಡುಗರು ಎಷ್ಟು ವಿಶ್ವಾಸ ಪ್ರೀತಿ ತೋರಿದ್ದಾರೆ ಅಂದರೆ ಖಂಡಿತ ನನಗೆ ಅದೊಂಥರ ಹೃದಯ ತುಂಬಿ ಬರ್ತದೆ.